ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಇದು ಬಡ ದೋಸ್ತ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಬಡ ದೋಸ್ತ i4 ಅದು. 22ರದ್ದು, ಸಿಂಗಲ್ ಓನರ್, 63,000 ಓಡಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
FC insurance fresh ಇದೆ ಸರ್ ಅದು.
ಫ್ರೆಶ್ ಮಾಡಿಸಿದ್ರಾ? ಲೋನ್ ಐತಾನ ಗಾಡಿ ಮೇಲೆ ಏನಾರ?
ಲೋನು ಇಲ್ಲ, ಗಾಡಿ ಮೇಲೆ ಲೋನ್ ಇಲ್ಲ.
i4 ಇದು?
i4.
i4, okay. Tyre condition ಅಣ್ಣ?
ನಾಲ್ಕು ಚೆನ್ನಾಗಿದ್ದಾವೆ ರೀ.
ಎಷ್ಟು ಹೊಡಿದೆ ಅಂದ್ರೆ 63?
63,000 ಏನೋ.
ಗಾಡಿ ಕಂಡೀಷನ್ ನೀಟಾಗಿದೆಯಾ?
ಚೆನ್ನಾಗಿದೆ, ನೀಟಾಗಿದೆ ಗಾಡಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನ್ ಮಾಡಿಸಿರಲ್ಲ ಗಾಡಿ ಇದು?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಇಲ್ಲ.
ನೀರು ತೊಟ್ಟಿ ಎಲ್ಲ ಚೆನ್ನಾಗಿದೆ?
ಬರೀ ಲೋಕಲ್ ಓಡಾಡಿರೋದು ಅದು, ಪ್ಲೈವುಡ್ ಅಂಗಡಿ ಅವ್ರದ್ದು.
ಅದಕ್ಕೋಸ್ಕರ ಬಾಡಿ ಈ ರೀತಿ ಕಟ್ಟಿರೋದು?
ಏನ್ ಸರ್?
ಬಾಡಿ ಆಕ್ಚುಲಿ ಈ ರೀತಿ ಕಟ್ಸಿರೋದು ಇವರು?
ಹೌದು, ಪ್ಲೈವುಡ್ ಅಂಗಡಿ ಅವ್ರದ್ದು ಅದು, ಗ್ಲಾಸ್ ಅಂಡ್ ಪ್ಲೈವುಡ್ಸ್ ಅಂಗಡಿ ಅವ್ರದ್ದು.
ಹಲೋ.
ಹಾ, ಹೇಳಿ.
ಸರ್, ಲೊಕೇಶನ್ ಗಾಡಿ ಇರೋದು?
ಶಿವಮೊಗ್ಗ ಬೈಪಾಸ್.
ಶಿವಮೊಗ್ಗ ಬೈಪಾಸ್.
ಹಾ, ಅವ್ರು ಫೋನ್ ಮಾಡಿದವರಿಗೆ ಓನರ್ ನಂಬರ್ ಕೊಡ್ತಾನೆ, ಅವ್ರವ್ರು ಮಾತಾಡ್ಕೊಂತಾರೆ.
ಹಾಂ ಹಾಂ. ಲೋನ್ ಆಪ್ಷನ್ ಐತಾ ಸರ್ ಗಾಡಿ ಇದು?
ಸರ್?
ಲೋನ್ ಆಪ್ಷನ್ ಏನಾದ್ರು ಇದೆಯಾ ಗಾಡಿ?
ಹಾ, ಲೋನ್ ಆಪ್ಷನ್ ಇದೆ ಸರ್.
ಲೋನ್ ಆಪ್ಷನ್ ಐತಾ?
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಗಾಡಿಗೆ ಅವರು 725 ಫೈನಲ್ ಹೇಳಿದ್ರು ಸರ್, 725.
725.
ಪರವಾಗಿಲ್ಲ, ಕೊಡ್ಬೋದು.
725 ಫೈನಲ್ ಆಗುತ್ತೆ ಇದು?
725 ಫೈನಲ್ ಅಂತೆ.
i4 ಬಡ ದೋಸ್ತಲ್ಲ ಇದು?
i4 ಬಡದು.
ಲೊಕೇಶನ್ ಶಿವಮೊಗ್ಗ ಬೈಪಾಸ್ ಅಲ್ಲ?
Shivamogga bypass.
Shivamogga bypass. Okay okay, update ಮಾಡ್ತೀವಣ್ಣ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ 725 ಫೈನಲ್ ಇದು?
ಫೈನಲ್ ಅಂತ ಇದೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಲೋನ್ ಮಾಡಿಸಿ ಗಾಡಿ ಕೊಡಿ ಅಣ್ಣ.
ಓಕೆ.
Thank you.